ಬಹುಶಃ ಬಹಳಷ್ಟು ದಿನಗಳಿಂದ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ಬಗ್ಗೆ ಬಹಳಷ್ಟು ಸುಳ್ಳು ಅಪಪ್ರಚಾರಗಳಾಗ್ತದೆ. ಬಹುಶಃ ಯಾವುದೇ ಒಂದು ಕಮ್ಯುನಿಸ್ಟ್ ಮಾನಸಿಕ ಇದ್ದವರು ಇವತ್ತು ನಮ್ಮ ಹಿಂದೂ ಸಮಾಜವನ್ನು ಒಡೆಯುವಂತ ಕೆಲಸ, ಹಿಂದೂ ಸಮಾಜದಲ್ಲಿ ವಿಷ ಬೀಜ ಬಿತ್ತುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ಕಾಣ್ತದೆ. ಖಂಡಿತವಾಗಿಯೂ ಹಿಂದೂ ಸಮಾಜ ಯಾವತ್ತು ಒಗ್ಗಟ್ಟಲ್ಲಿರುವಂತ ಸಮಾಜ. ಹಿಂದೂ ಸಮಾಜದ ಒಗ್ಗಟ್ಟನ್ನು ಯಾವ ಸಂದರ್ಭದಲ್ಲಿ ಕೂಡ ಒಡಿಲಿಕ್ಕೆ ಆಗುದಿಲ್ಲ. ಆ ರೀತಿ ಪ್ರಯತ್ನಗಳು ಮಾಡಿದ್ರೆ ಖಂಡಿತವಾಗಿಯೂ ಅದರಿಂದ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡುವಂತ ಕೆಲಸ ಕೂಡ ನಾವು ಕೊಡವೆ ಕೃಷ್ಣ ಮುಖ್ಯ ಮಾಡುವ ಮೂಲಕ ಇವರಿಗೆ ಸುಳ್ಳು ಪ್ರಚಾರ ಮಾಡುವವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ನಾವು ಬಯಸ್ತಿದ್ದೇವೆ. ಬಹುಶಃ ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಕರಾವಳಿ ಭಾಗದ ಉದ್ದಾಗಲಕ್ಕೂ ಬಹಳ ಪವಿತ್ರತೆಯಿಂದ, ಬಹಳ ಶ್ರದ್ಧೆಯಿಂದ ಧರ್ಮಸ್ಥಳದ ಬಗ್ಗೆ ನಾವು ಅದನ್ನು ನಂಬಿಕೊಂಡು ಬಂದೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರಾವಳಿ ಭಾಗದ ಜನರಂತೂ ಖಂಡಿತವಾಗಿ ಯಾವುದೇ ವ್ಯವಹಾರ ವಹಿವಾಟು ಇರ್ಬೋದು, ಯಾವುದೇ ಶುಭ ಕಾರ್ಯದ ಸಂದರ್ಭದಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ನಂಬಿಕೆ ಇಟ್ಟುಕೊಂಡು ಕಾಣಿಕೆ ಇಟ್ಟು ಕೆಲಸ ಕಾರ್ಯ ಮಾಡುವುದು. ನಮ್ಮ ವಿಶೇಷವಾಗಿ ನಮ್ಮ ಕರಾವಳಿಯ ಮೀನುಗಾರ ಸಮುದಾಯದವರು ಕೂಡ ಬಹಳಷ್ಟು ಒಂದು ಧರ್ಮಶಕ್ತಿಯಿಂದ ಇದ್ದಾರೆ. ಯಾಕೆಂದ್ರೆ ಇವತ್ತಿಗೂ ಕೂಡ ಧರ್ಮಸ್ಥಳದ ಯಾವುದೇ ರಥ ಉತ್ಸವ ಕಾರ್ಯಕ್ರಮ ಇರ್ಬೋದು, ನಮ್ಮ ಕರಾವಳಿಯವರು ಹೋಗಿ ಅಲ್ಲಿ ಮುಹೂರ್ತ ಮಾಡಿ ರಥವನ್ನು ಕಟ್ಟುವಂತ ಒಂದು ಪರಿಪಾಠ ಇಟ್ಕೊಂಡು ಬಂದಿದ್ದಾರೆ. ಅದರಿಂದಾಗಿ ಖಂಡಿತವಾಗಿ ಕರಾವಳಿ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ಒಬ್ಬ ಶಾಸಕನಾಗಿ ಮಾತ್ರ ಅಲ್ಲ, ಒಬ್ಬ ಹಿಂದೂ ಸಮಾಜದ ಒಬ್ಬ ಕಟ್ಟಕಡೆಯ ವ್ಯಕ್ತಿಯಾಗಿದ್ದುಕೊಂಡು ಖಂಡಿತವಾಗಿಯೂ ಯಾರೆಲ್ಲ ಸುಳ್ಳು ಪ್ರಚಾರದ ಮೂಲಕ ಇರ್ಬೋದು, ಕೆಲವೊಂದು ಯೂಟ್ಯೂಬ್ನ ಮೂಲಕ ಅದನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರ, ಇವತ್ತೇ ನೀವು ಬದಿಗಿಡಿ. ಯಾಕೆಂದ್ರೆ ಇದರ ಹಿಂದೆ ಬಹಳಷ್ಟು ದೊಡ್ಡ ಷಡ್ಯಂತ್ರಗಳಿವೆ. ಈ ಹಿಂದೆ ಬ್ರಿಟಿಷರು ಯಾವ ರೀತಿ ನಮ್ಮನ್ನು ಆಳುವ ಸಂದರ್ಭದಲ್ಲಿ ನಮ್ಮನ್ನು ಒಡೆದಾಳುವ ಒಂದು ಕೆಲಸ ಕಾರ್ಯ ಮಾಡಿದೆ, ಬಹುಶಃ ಮತ್ತೊಮ್ಮೆ ಇವತ್ತು ಕಮ್ಯುನಿಸ್ಟ್ ಮಾನಸಿಕ ಇರುವಂತ ಕೆಲವೊಂದು ಅಧಿಕಾರಿಗಳು, ಈ ಹಿಂದಿರುವಂತ ಮಂಗಳೂರಿನ ಜಿಲ್ಲಾಧಿಕಾರಿ ಆಗಿದ್ದ ಸೆಂಥಿಲ್ ಅವರೇ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಅವರೇ ಅದರಲ್ಲಿ ನೇರವಾಗಿ ಜವಾಬ್ದಾರಿ ಇಟ್ಟುಕೊಂಡು ನಮ್ಮ ಸಮಾಜ ಒಡೆಯುವಂತೆ ಕೆಲಸ ಮಾಡಿದ್ರು. ಬಹುಶಃ ಹಿಂದಿನ ಚುನಾವಣೆ ಸಂದರ್ಭದಲ್ಲಿ ಕೂಡ ನಮ್ಮ ನಮ್ಮ ಸಮುದಾಯವನ್ನು, ಸಮಾಜವನ್ನು ಒಡೆಯುವಂತೆ ಕೆಲಸ ಮಾಡಿದ್ರು. ಅದರಿಂದಾಗಿ ಸೆಂಥಿಲ್ ಅವರು ಇವತ್ತು ಸಂಸದರಾಗಿದ್ದಾರೆ. ಖಂಡಿತವಾಗಿಯೂ ಪ್ರಥಮತವಾಗಿ ಸೆಂಥಿಲ್ ರವರನ್ನು ತನಿಖೆಗೆ ಒಳಪಡಿಸಿ ಸತ್ಯಾಂಶ ಹೊರತರುವಂತ ಕೆಲಸ ಮಾಡಿದ್ರೆ ಖಂಡಿತವಾಗಿ ಇದರ ಹಿಂದೆ ಏನು ಎಂಬುದನ್ನು ನಮಗೆ ತಿಳಿಯಲು ಸಾಧ್ಯವಾಗ್ತದೆ. ಅದರಿಂದಾಗಿ ಧರ್ಮಸ್ಥಳ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ. ಧರ್ಮಸ್ಥಳದ ವಿರುದ್ಧ ಯಾರು ಮಾತಾಡಿದ್ರು ಕೂಡ ಇನ್ನು ಮುಂದೆ ಇಷ್ಟರ ತನಕ ಆಯ್ತು ಪರ ವಿರೋಧ ಪರ ವಿರೋಧಗಳಂತ. ಈಗಾಗಲೇ ಅವರು ಸರ್ಕಾರದ ಮುಂದೆ ತನಿಖೆ ಆಗ್ಬೇಕು, ಅದರ ಬಗ್ಗೆ ವರದಿಯನ್ನು ಕೊಡ್ಬೇಕೆಂಬ ಒಂದು ಆಗ್ರಹ ಇಟ್ಟಾಗ ಸರ್ಕಾರ ಈಗಾಗಲೇ SIT ಒಂದು ತಂಡವನ್ನು ರಚನೆ ಮಾಡಿದೆ. ಖಂಡಿತವಾಗಿ ಹೋರಾಟಗಾರರು ಹೋರಾಟ ಮಾಡೋದಕ್ಕೆ ನಮ್ದು ವಿರೋಧ ಇಲ್ಲ. ಆದ್ರೆ ಆ ಹೋರಾಟದ ವ್ಯವಸ್ಥೆಗಳು, ಹೋರಾಟದ ರೂಪರೇಷೆಗಳನ್ನು ಅರ್ಥಕೊಂಡವ್ರು ಮಾಡ್ಬೇಕಂತ. ಇದರಿಂದಾಗಿ SIT ಇಲ್ಲದ್ರೆ ಮೇಲೆ ಹೋಗುವ ಸುಪ್ರೀಂ ಕೋರ್ಟ್ ಹೋಗ್ಲಿಕ್ಕೆ ಅವಕಾಶಗಳು ಉಂಟು, ನೋಡುವ ಆಗ್ತದೆ ಅಂತ. ಆದ್ರೆ ಪದೇ ಪದೇ ಹಿಂದೂಗಳ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತ ಕೆಲಸ ಮಾಡಬೇಡಿ. ಖಂಡಿತವಾಗಿ ಇವತ್ತಿನ ಈ ಜನಾಗ್ರಹ ಸಭೆಗೆ ನನ್ನ ಸಂಪೂರ್ಣವಾದ ಸಹಕಾರ ಬೆಂಬಲವನ್ನು ಕೊಡ್ತೇನೆ. ಖಂಡಿತವಾಗಿ ಒಬ್ಬ ಕಾರ್ಯಕರ್ತರ ರೀತಿಯಲ್ಲಿ ತಮ್ಮ ಜೊತೆಗೆ ಇದ್ದುಕೊಂಡು ಖಂಡಿತವಾಗಿ ಈ ಒಂದು ವಿಚಾರದಲ್ಲಿ ನಮ್ಮ ಹಿಂದೂ ಸಮಾಜಕ್ಕೆ ಯಾವುದೇ ಒಂದು ಧಕ್ಕೆ ತರೋ ರೀತಿಯಲ್ಲಿ ತಮ್ಮ ಜೊತೆ ಕೈ ಜೋಡಿಸ್ತೇನೆ ಎಂಬ ಮಾತನ್ನು ಹೇಳುತ್ತಾ ಅವಕಾಶಕ್ಕಾಗಿ ಮಾತಾಡ್ತೇನೆ.